ಅಯ್ಯೋ ಇಲ್ಲ ಕಣೆ, ಊರಿಗೆ ಹೋಗಕ್ ಆಗ್ಲಿಲ್ಲ ಕಣವ. ಅದಕ್ಕೇನೆ ನಾನು ಇಲ್ಲಿಂದಾನೇ ದುಡ್ಡು ಕಳಿಸ್ಬಿಟ್ಟೆ. ಹ್ಞೂ, ಮೇಲ್ ದೇವಸ್ಥಾನಕ್ಕೆ. ಹ್ಞೂ, ಇವತ್ತು ಭೀಮ್ ನಮಸ್ತೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ ನಮ್ಮೂರ್ ಕಡೆಲಿ. ನನಗೂ ಆಸೆ ಇತ್ತು ಕಣೆ, ನಿನ್ನ ಕರ್ಕೊಂಡೋಗಿ ಅಲ್ಲೆಲ್ಲ ನಮ್ಮೂರೆಲ್ಲ ತೋರಿಸ್ಬೇಕು, ದೇವಸ್ಥಾನ ತೋರಿಸ್ಬೇಕಂತ ಭಾಳ ಆಸೆ ಇತ್ತು ನನಗೆ. ಏನು ಮಾಡೋದು? ಹ್ಞೂ, ಬಿಡು, ಇನ್ನೊಂದ್ಸಲ ಮಧ್ಯದಲ್ಲಿ ಯಾವಾಗಲಾದ್ರೂ ಹೋಗಿ ಪೂಜೆ ಮಾಡಿಸ್ಕೊಂಬಿಟ್ಟು ಬರೋಣ, ಆಯ್ತಾ? ಹಾಂ, ಭಾಳ ಚೆನ್ನಾಗಿರುತ್ತೆ ಕಣೆ. ನಾನು ನೆನ್ನೆ ಫೋನ್ ಮಾಡಿಬಿಟ್ಟು ಅವರಿಗೆ ದುಡ್ಡು ಕಳಿಸ್ದೆ. ಹ್ಞೂ, ದೇವ್ರಿಗೆ ದುಡ್ಡು ಕಳಿಸ್ತೀನಿ, ನಿಮ್ಮ ನಂಬರ್ ಕೊಡಿ ಅಂತ ಬಿಟ್ಟು ಬೇರೆಯವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರ ನಂಬರ್ ಇಸ್ಕೊಂಬಿಟ್ಟು ಅವರಿಗೆ ದುಡ್ಡು ಕಳಿಸ್ದೆ ದೇವರಿಗೆ. ಹಾಂ, ಏ ಭಾಳ ಚೆನ್ನಾಗಿರುತ್ತೆ ಕಣೆ. ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಪ್ಪ. ಎಲ್ಲೆಲ್ಲಿಂದನೋ ಹೋಗ್ತಾರೆ ಕಣೆ ನಮ್ಮೂರಿಗೆ, ಹೊನ್ನವಳ್ಳಿಗೆ. ಎಲ್ಲೆಲ್ಲಿಂದನೋ ಹೋಗ್ತಾರೆ. ಆ ತಾಯಿ ನಮ್ಮವ್ವ ಅಪ್ಪ ಇವತ್ತು ಪೂಜೆ ಮಾಡಿರ್ತಾರೆ ನೋಡು, ಆ ನೋಡಿದ್ರೇನೆ ಮೈಯೆಲ್ಲ ಜುಮ್ ಅಂದು ಹೋಗುತ್ತೆ, ಅಷ್ಟು ಚೆನ್ನಾಗಿ ಪೂಜೆ ಮಾಡಿರ್ತಾರೆ ಕಣೆ. ಹೌದು ಹೌದು ಹೌದು. ಹ್ಞೂ, ನೀನು ಬಾ. ಇಲ್ಲ, ಇವಾಗ ಕಳೆದು ಬಿಡ್ಲಿ ಈ ತಿಂಗಳು. ನಿನಗೆ ಗೊತ್ತಲ್ವ ನನ್ನ ಪ್ರಾಬ್ಲಮ್ ಏನು ಅಂತ. ಈ ತಿಂಗಳು ಕಳೆದು ಬಿಡ್ಲಿ, ಬರೋ ತಿಂಗಳು 10ನೇ ತಾರೀಕು ಕಳೀಲಿ, ಆಮೇಲೆ ಬೇಕಾದ್ರೆ ಹೋಗೋಣ. ಹಾಂ, ಸರಿ ಕಣೆ. ಇನ್ನೇನು? ಓಹೋ, ಗಂಡಂಗೆ ಪಾದ ಪೂಜೆ ಮಾಡ್ಬಿಟ್ಟ? ಮಾಡವ, ನಾನಂತೂ ಮಾಡಕ್ ಹೋಗಲ್ಲಪ್ಪ. ಹಾ, ಏ ಅದೆಂತ ಪಾದ ಪೂಜೆ ಮಾಡ್ತೀರಪ್ಪ? ಏನ ನಿಮ್ ನಿಮ್ ಇಷ್ಟ, ನಾನ್ ಮಾಡಲ್ಲ ಕಣೆ, ನನಗೊಂಥರ ನಾಚಿಕೆ ಆಗುತ್ತಪ್ಪ. ಏ ಮದ್ವೆ 35 ವರ್ಷ ಆಗೈತಿ, ಇವಾಗ ಎಂತಂದ್ರೆ ಪಾದ ಪೂಜೆ ಮಾಡೋದು? ನಾನ್ ಮಾಡಲ್ಲ ಕಣಪ್ಪ. ನೋಡೆ, ಇರೋವರೆಗೂ ಗಂಡ ಹೆಂಡತಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಚೆನ್ನಾಗಿ ಬದುಕಿದ್ರೆ ಅದೇ ಸ್ವರ್ಗ ಕಣೆ. ಪಾದ ಪೂಜೆ ಮಾಡಿದ್ರೇ ಅಲ್ಲ. ಆ ನಮ್ಮ ಮನೆ ಪಕ್ಕದಳು ನೋಡ್ದಲ್ವಾ, ಯಾತ್ರೆಗಳು ಹೊಡಿತಾಳ ಗಂಡಂಗೆ. ಇವತ್ತಂತೂ ಅವ್ರ ಮನೆ ಸಂಭ್ರಮನೋ ಸಂಭ್ರಮ. ಸುಮ್ಮನೆ ಹಂಗೆ ಮಾಡಿಲ್ಲ ಅಂದ್ರೂ ಆಗುತ್ತೆ. ಏನೋ ಕಷ್ಟನೋ ಸುಖನೋ ಎಲ್ಲಾದ್ರೂ ಕೈ ಹಿಡ್ಕೊಂಡು ಮುಂದೆ ಹೋಗ್ಬೇಕು. ಅದು ಗಂಡ ಹೆಂಡತಿ ಅನ್ಯೋನ್ಯತೆ. ಓ ದೇವ್ರೆ. ಹ್ಞೂ, ಅವಳು ಅವಳೆ ತಗೊಳವ. ವರ್ಷವೆಲ್ಲ ಜಗಳ ಮಾಡೋದು, ವರ್ಷವೆಲ್ಲ ಹೊಡೆದಾಡೋದು. ಆ ಭೀಮ್ನ ಅಮಾವಾಸ್ಯೆ ದಿನ ಮಾತ್ರ ಕಾಲಿಗೆ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡೋದು. ಇದೇನು ನ್ಯಾಯ ಇದು? ನನ್ನ ಕೈಲಿ ಇವೆಲ್ಲ ಆಗಲ್ಲ ಕಣಪ್ಪ.
ನೋಡಿ, ನಾವು ಬದುಕಿರೋದೇ ಹಂಗೆ, ಕಷ್ಟನೋ ಸುಖನೋ ಒಬ್ರನ್ನೊಬ್ರು ಬೈದಾಡ್ದಂಗೆ, ಕೆಟ್ಟ ಕೆಟ್ಟದಾಗಿ ಬೈದಂಗೆ ನಾವು ಹಿಂಗೆ ಇದ್ದೀವಿ, ಹಿಂಗೆ ಇರ್ತೀವಿ. ಹೌದು. ಹ್ಞೂ ಕಣೆ, ಯಾಕೆಂದ್ರೆ 35 ವರ್ಷದಿಂದ ಇದ್ದೀವಿ, ನಮಗೆ ಗೊತ್ತಿಲ್ವಾ ನಾವೇನು ಅಂತ? ಸರಿ ಸರಿ ಇಡು, ಅನ್ನಕ್ಕಿಟ್ಟಿದ್ದೀನಿ. ಹಾಂ ಸರಿ ಬಾ, ಯಾವಾಗ ಬರ್ತಿ ಬಾ, ಕರ್ಕೊಂಡು ಹೋಗ್ತೀನಿ ನಮ್ಮೂರಿಗೆ. ಈ ತಿಂಗಳು ಬರೋ ತಿಂಗಳು ಕಳೆದು ಯಾವಾಗಲಾದರೂ ಹೋಗೋಣ. ಸರಿ. ಹ್ಞೂ.